Hi friends, welcome to Kundapra Henmakla Lifestyle.
Friends, ಇವತ್ತು ನಾವು ಬ್ರೆಡ್ನಿಂದ, ಈ ಪೀಸ್ ಬ್ರೆಡ್ನಿಂದ ಒಂದು ಹೊಸ ರೆಸಿಪಿಯನ್ನು ಮಾಡ್ತಾ ಇದ್ದೇವೆ. ಆ ರೆಸಿಪಿ ಏನು ಅಂತ ಈಗ ನೋಡೋಣ ಬನ್ನಿ. ನೋಡಿ, ಈ ರೆಸಿಪಿ ಮಾಡಲಿಕ್ಕೆ ನಾವು ಪೀಸ್ ಬ್ರೆಡ್, ಒಂದಿಷ್ಟು ಪೀಸ್ ಬ್ರೆಡನ್ನು ತಗೊಂಡಿದ್ದೇವೆ. ಸೊ ಇದರ ಸೈಡನ್ನೆಲ್ಲ ಕಟ್ ಮಾಡ್ಕೊಳ್ಬೇಕೀಗ. ಸೊ ನೋಡಿ, ಈಗ ಮೊದಲಿಗೆ ಸೈಡನ್ನೆಲ್ಲ ಕಟ್ ಮಾಡ್ಕೊಳ್ಳೋಣ. ಆ ಸೈಡ್ಸ್ ಎಲ್ಲ ತೆಗೆದ್ರೆ ಆಯಿತು. ಬ್ರೆಡ್ ಪೀಸಸ್ನ ಸೈಡನ್ನೆಲ್ಲ ಕಟ್ ಮಾಡ್ಕೊಂಡಿದ್ದೇವೆ. ಈಗ ಇದನ್ನು ಪುಡಿ ಪುಡಿ ಮಾಡಿ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಇದನ್ನು ಸ್ವಲ್ಪ ಜಸ್ಟ್ ಕ್ರಷ್ ಮಾಡಬೇಕು. ಎಲ್ಲವನ್ನು ಸ್ವಲ್ಪ ಪುಡಿ ಮಾಡಿ ಹಾಕ್ಕೊಳ್ಳೋಣ. ಇದಕ್ಕೆ ನೀರೇನು ಹಾಕ್ಕೊಳ್ಳೋದು ಬೇಡ, ಹಾಗೇನೆ ಪುಡಿ ಮಾಡಬೇಕು. ನೋಡಿ, ಇಷ್ಟು ಪುಡಿ ಆದರೆ ಸಾಕು. ನಿಮಗೆ ಕಾಣಿಸ್ತಾ ಇದೆಯಲ್ಲ, ಈ ರೀತಿ ಪುಡಿ ಆದರೆ ಸಾಕು. ಇಷ್ಟು ಪುಡಿ ಸಾಕಾಗ್ತದೆ. ಈಗ ಈ ಪುಡಿಯನ್ನು ತೆಗೆದು ಒಂದು ಪಾತ್ರೆಗೆ ಹಾಕೊಳ್ಳೋಣ. ಈಗ ಈ ಪುಡಿಗೆ ಸ್ವಲ್ಪ ಸ್ವಲ್ಪನ ಹಾಲು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ನಿಮಗೆ ಚಪಾತಿ ಹಿಟ್ಟನ್ನೆಲ್ಲ ನಾದಲಿಕ್ಕೆ ರೆಡಿ ಮಾಡ್ಕೋತೀರಲ್ಲ, ಅದೇ ಥರ ಸ್ವಲ್ಪ ಸ್ವಲ್ಪ, ಜಾಸ್ತಿ ಹಾಕ್ಕೊಳ್ಬೇಡಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಉಂಡೆ ಕಟ್ಟಲಿಕ್ಕೆ ಸಿಗಬೇಕು. ಸೊ ಹಾಗಾಗಿ ನಾವು ಇಷ್ಟೆಲ್ಲ ತೋರಿಸ್ಮೇಲೆ ನಿಮಗೆ ಗೊತ್ತಾಗಿರ್ಬೋದು ಈಗ ನಾವು ಏನು ರೆಸಿಪಿ ಮಾಡ್ತಾ ಇದ್ದೇವೆ ಅಂತ ಹೇಳಿ. ನಾವಿವತ್ತು ಬ್ರೆಡ್ನಿಂದ ಜಾಮೂನ್ ಮಾಡ್ತಾ ಇದ್ದೇವೆ. ನೋಡಿ, ಇದನ್ನ ಸರಿಯಾಗಿ ಹಾಲದು ಮಿಕ್ಸ್ ಆಗಬೇಕು, ಎಳ್ಕೊಳ್ಬೇಕು ಆ ಬ್ರೆಡ್ನ ಪುಡಿ ಅನ್ನುವಂಥದ್ದು. ಸೇಮ್ ಚಪಾತಿ ಹಿಟ್ಟನ್ನ ಹೇಗೆ ನಾದ್ತಿರಲ್ಲ, ಸೊ ಅದೇ ಥರನ ಮಿಕ್ಸ್ ಮಾಡಿ ಸ್ವಲ್ಪ ಹಾಗೆ ಮಿಕ್ಸ್ ನಾದ್ಕೊಳ್ಳೋ ಹಾಗೆ ಮಾಡಿ. ನೋಡಿ, ಈ ಥರ ನಾದ್ಕೊಂಡಿದ್ದೇವೆ. ಇದನ್ನೀಗ ಸಣ್ಣ ಸಣ್ಣ ಉಂಡೆ ಮಾಡೋಣ. ನೋಡಿ, ಒಂದು 10 ಉಂಡೆ ಆಗಿದೆ ಅಷ್ಟೇ ಇದರಲ್ಲಿ. ನೋಡಿ, ಸಣ್ಣ ಸಣ್ಣ ಉಂಡೆ ಮಾಡ್ಕೊಂಡಿದ್ದೇವೆ ನಾವು, ಜಾಸ್ತಿ ದೊಡ್ಡ ಉಂಡೆ ಮಾಡಲಿಕ್ಕೆ ಹೋಗಿಲ್ಲ. ನೋಡಿ, ಈಗ ಬಣಲೆನ ಇಟ್ಕೊಂಡಿದ್ದೇವೆ. ಸಕ್ಕರೆ ಪಾಕ ರೆಡಿ ಮಾಡಬೇಕಲ್ಲ ಜಾಮೂನಿಗೆ. ಸೊ ಬಣಲೆನ ಇಟ್ಕೊಂಡು ಒಂದು ಸಣ್ಣ ಚಂಬಲ್ಲಿ ನೀರನ್ನು ಹಾಕ್ಕೊಂಡಿದ್ದೇವೆ. ಈಗ ಇದಕ್ಕೆ ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೇವೆ. ಸಕ್ಕರೆ ತುಂಬ ಸ್ವೀಟ್ ಇಷ್ಟಪಡೋದಾದರೆ ತುಂಬ ಸಕ್ಕರೆ ಹಾಕ್ಕೊಳ್ಬೋದು. ನೋಡಿ, ಸ್ವೀಟ್ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಕ್ಕೊಳ್ಳಿ. ನಾವೊಂದು ಮೀಡಿಯಮ್ ಸ್ವೀಟಲ್ಲಿ ಅಂತ ಹೇಳಿ ಸ್ವಲ್ಪ ಸಕ್ಕರೆ ಹಾಕ್ಕೊಂಡಿದ್ದೇವೆ. ಹಾಗೆಯೇ ಇದಕ್ಕೆ ಒಂದೆರಡು ಮೂರು ಏಲಕ್ಕಿಯನ್ನು ಪುಡಿ ಮಾಡಿ ಸಹ ಹಾಕಿದ್ದೇವೆ ಸ್ಮೆಲ್ಲಿಗೋಸ್ಕರ. ನೋಡಿ, ಸೊ ಇದೀಗ ಪಾಕ ಬರಲಿ. ಇದೇನು ಜಾಸ್ತಿ ಒಂದೆಳೆ ಪಾಕ ಎರಡೆಳೆ ಪಾಕ ಹಾಗೇನು ಬರೋದು ಬೇಡ. ಸಕ್ಕರೆ ಎಲ್ಲ ಕರಗಿ ಒಂದು ಸ್ವಲ್ಪ ಹೊತ್ತು ಇದು ಇರಲಿ ಅಷ್ಟೇ. ಅದು ತುಂಬ ಪಾಕ ಬರುವವರೆಗೆ ಇಡೋದು ಬೇಡ. ಈಗ ಸಾಕನ್ಸುತ್ತೆ ಇದು ಪಾಕ. ಸೊ ಇದನ್ನು ತೆಗೆದು ಇನ್ನೊಂದು ಪಾತ್ರೆಗೆ ಹಾಕೊಳ್ಳೋಣ. ಈಗ ಪಾಕನ ಇದಕ್ಕೆ ಹಾಕ್ಕೊಂಡಿದ್ದೇವೆ. ಈಗ ಜಾಮೂನನ್ನು ಕರಿಲಿಕ್ಕೆ ಬಣಲೆನ ಇಟ್ಕೊಂಡಿದ್ದೇವೆ. ಬಣಲೆ ಸ್ವಲ್ಪ ಬಿಸಿ ಆದಮೇಲೆ ಎಣ್ಣೆ, ನಾವು ತೆಂಗಿನೆಣ್ಣೆನೇ ಯೂಸ್ ಮಾಡೋದು, ತೆಂಗಿನೆಣ್ಣೆ ಹಾಕ್ಕೊಂಡಿದ್ದೇವೆ. ಸ್ವಲ್ಪ ತೆಂಗಿನೆಣ್ಣೆ ಸಾಕು ಆ ಉಂಡೆಯನ್ನು ಕರಿಲಿಕ್ಕೆ. ಮತ್ತು ಫ್ಲೇಮು ಹಾಗೆ ತುಂಬ ಜಾಸ್ತಿ ಇಟ್ಕೊಳ್ಳೋದು ಬೇಡ, ಸ್ವಲ್ಪ ಲೋ ಫ್ಲೇಮಲ್ಲೇ ಇರಲಿ. ಯಾಕೆಂದರೆ ಒಂದೇ ಸಲಕ್ಕೆ ಆ ಉಂಡೆ ಏನಾಗುತ್ತೆ, ಕರಟು ಹೋಗುತ್ತೆ. ಉಂಡೆ ಬಿಟ್ಕೊಳ್ಳೋಣ. ಎಣ್ಣೆಯಲ್ಲಿ ಬೇಯಬೇಕು ಉಂಡೆ ಚೆನ್ನಾಗಿ. ಇದು ಉಂಡೆ ಅನ್ನುವಂಥದ್ದು ಬ್ರೌನ್ ಕಲರಿಗೆ ಬರಬೇಕು. ನೋಡ್ಬೋದು ನೀವು, ಸ್ವಲ್ಪ ದೊಡ್ಡದಾಗಿದೆ ನೋಡಿ ಎಣ್ಣೆಯಲ್ಲಿ. ಇನ್ನು ಸ್ವಲ್ಪ ಬ್ರೌನ್ ಆಗಲಿ, ಆಮೇಲೆ ತೆಗಿಯೋಣ. ನೋಡಿ ಈಗ ಇಷ್ಟು ಬ್ರೌನ್ ಆದರೆ ಸಾಕು. ಈಗ ಇದನ್ನು ತೆಗೆದು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಆಮೇಲೆ ಅದನ್ನು ಸಕ್ಕರೆ ಪಾಕಕ್ಕೆ ಹಾಕಬೇಕು. ನೋಡಿ ಇದನ್ನು ತೆಗೆದು ಒಂದು ಪ್ಲೇಟಿಗೆ ಹಾಕೋತಾ ಇದ್ದೇವೆ. ಗೋಳಿ ಬಜೆ ಅನಿಸುತ್ತಲ್ಲ ನೋಡಿದರೆ ಇದು. ನೋಡಿ ಹೇಗೆ ಬಂದಿದೆ ಇಲ್ಲಿ. ಈಗ ಇದನ್ನು ಡೈರೆಕ್ಟಾಗಿ ಸಕ್ಕರೆ ಪಾಕ ಏನು ರೆಡಿ ಮಾಡ್ಕೊಂಡಿದ್ದೇವೆ ನಾವು ಅದಕ್ಕೆ ಹಾಕ್ಕೊಳ್ಳೋಣ. ಸಕ್ಕರೆ ಪಾಕದಲ್ಲೆಲ್ಲ ಪಾಕನ ಹೀರ್ಕೊಳ್ಬೇಕು ಆ ಉಂಡೆಗಳು. ಇದನ್ನು ಹೇಗೆ ಮುಚ್ಚಿ ಇಡೋಣ ಒಂದು ಸ್ವಲ್ಪ ಹೊತ್ತು. ಸೊ ಅದು ಪಾಕನ ಚೆನ್ನಾಗಿ ಹೀರ್ಕೊಳ್ಳಿ. ನೋಡಿ ಈಗ ಸಕ್ಕರೆ ಪಾಕದಲ್ಲಿ ಜಾಮೂನು ಚೆನ್ನಾಗಿ ಎಲ್ಲ ಹೀರ್ಕೊಂಡಿದೆ ಪಾಕವನ್ನು. ಈಗ ಸರ್ವ್ ಮಾಡೋಣ ಜಾಮೂನನ್ನು. ಒಂದು ತಟ್ಟೆ ತಗೊಂಡಿದ್ದೇವೆ, ಅದಕ್ಕೆ ಈಗ ಜಾಮೂನ್ ಮತ್ತು ಪಾಕವನ್ನು ಹಾಕ್ಕೊಳ್ಳೋಣ. ಚೆನ್ನಾಗಿ ಬಂದಿದೆ ಸೇಮ್ ನೀವು ಅಂಗಡಿಯಲ್ಲಿ ಏನು ರೆಡಿಮೇಡ್ ಜಾಮೂನ್ ಮಿಕ್ಸ್ ತಂದು ಮಾಡ್ತೀರಾ, ಸೊ ಅದೇ ಥರ ಬಂದಿದೆ. ಇಲ್ಲಿ ಹೇಗಾಗಿದೆ ನೋಡ್ಬೋದು, ಎಷ್ಟು ಸಾಫ್ಟಾಗಿದೆ ಅಂತ ನೋಡಿ. ತುಂಬ ಸಾಫ್ಟಾಗಿ ಬಂದಿದೆ ಜಾಮೂನು. ಟೇಸ್ಟ್ ಮಾಡಿ ನೋಡುವ. ಸೂಪರಾಗಿ ಬಂದಿದೆ ನೋಡಿ ಜಾಮೂನು, ಚೆನ್ನಾಗಿ ಬಂದಿದೆ. ನಮ್ಮ ಇವತ್ತಿನ ಬ್ರೆಡ್ನಿಂದ ಮಾಡಿದ ಜಾಮೂನ್ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.